Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ವೆಡ್ಡಿಂಗ್ anniversary vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಲೇಟ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ರಿಲ್ಯಾಕ್ಸ್ ಮೋಡಿಗೆ ಹೋಗ್ಬಿಟ್ಟಿದ್ದೆ ನಾನು. ಯಾಕೋ ವೀಡಿಯೋ ಮಾಡೋದಕ್ಕೆ ಮತ್ತು ಶೇರ್ ಮಾಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟೇ ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅಂಥೇಳಿ ಒಂದು ತ್ರೀ ಫೋರ್ ಡೇಸ್ ಬ್ರೇಕ್ ತೊಗೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಹಿಂದಿನ ಬ್ಲಾಗಲ್ಲೂ ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ. ಅಂದರೆ ನಾವು ಹಿಂದಿ anniversary ಹಿಂದಿನ ದಿನ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅದನ್ನೆಲ್ಲ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಅದಕ್ಕೂ ಕೂಡ ತುಂಬ ಜನ ವಿಶ್ ಮಾಡಿದ್ದೀರಾ, ಅದಕ್ಕೆ ತುಂಬಾ thanks ಎಲ್ಲರಿಗೂ. ಸೊ anniversary ದಿನ ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋದು ಕಷ್ಟ, ಯಾಕೆಂದರೆ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ಅವನು ಸ್ಕೂಲ್ಗೆ ಹೋಗ್ತಾನೆ. ಸೊ ಆ ಗಡಿಬಿಡಿನಲ್ಲಿ ಹೋಗಿ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಈ ನಾವು ಯಾವಾಗಲೂ ಆಲ್ವೇಸ್ ಈವ್ನಿಂಗೇ ಹೋಗೋವಂಥದ್ದು, ಒಂಥರ ಪೇಷನ್ಸಾಗಿ ಅದೇ ರೀತಿ ಈವ್ನಿಂಗ್ ಹೋಗೋಣ ಅಂಥೇಳಿ ಫಸ್ಟಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿರ್ತೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಂದ್ಬಿಟ್ಟು ನಮ್ಮ ವೆಡ್ಡಿಂಗ್ anniversary, ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ. ನಾನು ಬಂದ್ಬಿಟ್ಟು ಮನೇಲೆಲ್ಲ ಕೆಲಸ ಮುಗಿಸಿ ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿದೆ. ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸೊ ಈ ಒಂದು ಬ್ಲೌಸ್ ಬಂದ್ಬಿಟ್ಟು ಮೀಶೋಯಿಂದ ತರಿಸ್ಕೊಂಡಿದ್ದು. ಏನು ಹೇಳ್ತಾರೆ, ಸ್ಟ್ರೆಚಬಲ್ ಬ್ಲೌಸ್ ಅಲ್ವಾ, ಸೊ ಅದನ್ನು ತರಿಸ್ಕೊಂಡೆ. ಈ ಕಲರ್ ಬ್ರೌನ್ ಕಲರ್ ತುಂಬ ಕಡೆ ಹುಡುಕ್ತೆ ನಾನು ಬ್ಲೌಸ್ ಪೀಸ್ ಸಿಗುತ್ತೆ ಅಂತ, ಬಟ್ ಎಲ್ಲೂ ಸಿಕ್ಕಿಲ್ಲ ನನಗೆ. ಹಾಗಾಗಿ ಮೀಶೋಯಿಂದ ಈ ಒಂದು ಬ್ಲೌಸನ್ನು, ಸ್ಟ್ರೆಚಬಲ್ ಬ್ಲೌಸನ್ನು ತರಿಸ್ಕೊಂಡೆ. ಇದು ಬಂದ್ಬಿಟ್ಟು ಒನ್ ತರ್ಟಿ ರುಪೀಸ್ ಏನೋ ಅಂದ್ಕೊಳ್ತೀನಿ. ಸೊ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇವಾಗೆಲ್ಲ ಇದೇ ಟ್ರೆಂಡ್ ನಡೀತಾ ಇರೋದು, ಹಂಗಾಗಿ ತರಿಸ್ಕೊಂಡೆ. ಸುಮ್ಮನೆ ನಾವು ಮೆಟೀರಿಯಲ್ ತೊಗೊಂಡು ಬಂದು ಸ್ಟಿಚ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಅದ್ರ ಬದಲು ಈ ಥರ ಬ್ಲೌಸೇ ತೊಗೊಂಬಿಡೋಣ ಅಂತೇಳಿ ತೊಗೊಂಡಿದ್ದೀನಿ. ಸ್ವಲ್ಪ ಮ್ಯಾಚ್ ಆಗ್ತಾಯಿಲ್ಲ, ಓಕೆ, ಆದರೂ ಪರವಾಗಿಲ್ಲ. ಸೊ anniversary ಅಂದ್ಬಿಟ್ಟು ಇವತ್ತು ಸ್ಯಾರಿ ಹಾಕ್ಕೊಂಡಿದ್ದೀನಿ. ಬೇರೆ ದಿನ ಎಲ್ಲ ಮಾಮೂಲಿಯಾಗಿ ಪೂಜೆ ಮಾಡೇ ಮಾಡ್ತೀವಲ್ವ, ಸೊ anniversary ದಿನ ಆದರೂ ಅಟ್ಲೀಸ್ಟ್ ಸ್ಪೆಷಲ್ ಡೇ ಸ್ಪೆಷಲಾಗಿ ಪೂಜೆ ಮಾಡೋಣ ಅಂತೇಳಿ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡಿದಂಥದ್ದು. ಸೊ ತಿಂಡಿಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ಯಾಕೆಂದರೆ ನೆನ್ನೆ ಬಂದ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿದ್ವಲ್ಲ, ಅಲ್ಲಿಂದ ಬರ್ತಾ ತುಂಬಾ ಟಯರ್ಡ್. ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಾಯಿದೆ ಎಷ್ಟು ಟ್ಯಾನ್ ಆಗಿದೆ ನನ್ನ ಫೇಸ್ ಅಂತ. ಈಗೇನು ಕ್ರೀಮ್ ಹಾಕ್ಕೊಂಡಿಲ್ಲ. ಸೊ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ, ಪೂಜೆ ಮಾಡ್ಬಿಡೋಣ ಫಸ್ಟು, ಆಮೇಲೆ ಫೇಸ್ ಪ್ಯಾಕ್ ಹಾಕೋ ಫೇಸ್ ಪ್ಯಾಕ್ ಅಂದರೆ ಶೀಟ್ ಮಾಸ್ಕ್ ಥರ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ನಾನು ಫೇಸ್ಗೆ ಏನು ಹಾಕ್ಕೊಂಡಿಲ್ಲ, ಜಸ್ಟು ಮಾಯ್ಶ್ಚರೈಸರ್ ಅಷ್ಟೇ ಹಾಕ್ಕೊಂಡಿರೋದು. ಸಿಕ್ಕಾಪಟ್ಟೆ ಬಿಸಿಲು, ತುಂಬಾ ಟಾರ್ಚರ್ ಕೊಟ್ಬಿಡ್ತು ನೆನ್ನೆ ನಮಗಂತೂ. ಯಾಕಪ್ಪ ಇಷ್ಟೊಂದು ಬಿಸಿಲು, ಇವತ್ತು ಹಾಗೇ ಇದೆ ಬಿಸಿಲು. ಅಂದರೆ ಪ್ರತಿದಿನ ಬಿಸಿಲಿಗೆ ಹೋಗೋರು ಆದರೆ ಅಡ್ಜಸ್ಟ್ ಮಾಡ್ಕೊಂಡಿರ್ತಾರೆ. ಈ ಥರ ನಮ್ಮ ಥರ ಅಪರೂಪಕ್ಕೆ ಬಿಸಿಲಿಗೆ ಹೋಗೋದಾದರೆ ತುಂಬಾ ಕಷ್ಟ.
ನಾನಂತೂ ಫುಲ್ಲು ಟ್ಯಾನ್ ಆಗಿಬಿಟ್ಟಿದ್ದೀನಿ, ಫೇಸು ಕೈ ಎಲ್ಲ ಆಗ್ಬಿಟ್ಟಿದೆ, ಕಾಲು ಎಲ್ಲ. ಅದಕ್ಕೆ ಶೀಟ್ ಮಾಸ್ಕ್ ಆದರೂ ಹಾಕ್ಕೊಳ್ಳೋಣ, ಸಂಜೆ ಎಲ್ಲಾದರೂ ಹೊರಗಡೆ ಹೋಗೋದು ಅಂತೇಳಿ ಅಂದ್ಕೊಂಡು ಇವಾಗ ಕೆಲ್ಸಕ್ಕೆ ಹೋಗಿದ್ದಾರೆ. ಹಾಗೆ ಪೂಜೆ ಮಾಡಬೇಕಿತ್ತು. ಸೊ ಪೂಜೆ ಎಲ್ಲ ಮಾಡಿ ದೇವ್ರ ಪ್ರಸಾದ ಕೂಡ ಅಲ್ಲಿ ಅತ್ತೆ ಮಾವ ಮನೆಗೆ ಕೊಟ್ಟು ಕಳಿಸಿದ್ದೀನಿ. ಆ ಕಡೆ ಏನಾದರೂ ಹೋದರೆ ಅಲ್ಲಿ ಕೊಟ್ಬಿಡಿ ಅವ್ರಿಗೂ ಕೂಡ ಅಂತ ಹೇಳ್ಬಿಟ್ಟು. ಸೊ ಅಡುಗೆಗೆ ಬರ್ತಾ ಅಲ್ಲಿಂದ ಅವರೆಕಾಯಿ ತೊಗೊಂಬಂದಿದ್ವಿ. ನೂರು ರೂಪಾಯಿಗೆ ಎರಡು ಕೆ ಜಿ ಚೆನ್ನಾಗಿತ್ತು. ಸೊ ಕೂಡ ಅವರೆಕಾಯಿ ತೊಗೊಂಬಂದಿದ್ವಿ. ಇದನ್ನು ಬಿಡಿಸ್ಬಿಟ್ಟು ಸ್ವಲ್ಪ ನೆನೆ ನೆನೆ ಹಾಕ್ತೀನಿ. ನಾಳೆ ಇಕ್ಕಿದ ಬೇಳೆ ಸಾರು ಮಾಡಿಬಿಟ್ಟು ಇಕ್ಕಿದ ಬೇಳೆ ಹಾಕಿ ಗೊಜ್ಜು ಮಾಡಿಬಿಟ್ಟು ದೋಸೆಗೆ ನೆನೆ ಹಾಕಿದ್ದೀನಿ. ಸೊ ದೋಸೆಗೆ ನೆನೆ ಹಾಕಿದ್ದೀನಿ. ಇಕ್ಕಿದ ಬೇಳೆ ಗೊಜ್ಜು ಮಾಡಿ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ಇವಾಗ ಕುತ್ಕೊಂಡು ಅದೇ ಕೆಲಸ, ಸ್ವಲ್ಪ ಅವರೆಕಾಯಿನ ಬಿಡಿಸಿ ಬೇಗ ಹಾಕ್ಬಿಡ್ತೀನಿ. ಉಪ್ಸಾರು ಮಧ್ಯಾಹ್ನಕ್ಕೆ, ಅಂದರೆ ಸಂಜೆ ಎಲ್ಲರೂ ಹೊರಗಡೆ ಹೋಗ್ತೀವಲ್ವ ತಿನ್ನೋದಕ್ಕೆ, ಇನ್ನು ನಮಗೇನು ರಾತ್ರಿ ಊಟದ ಅವಶ್ಯಕತೆ ಇಲ್ಲ. ಸೊ ನೋಡೋಣ ಹೆಂಗಾಗುತ್ತೆ. ಚಿರೋನ ಗೊಜ್ಜಿದೆ, ಇನ್ನು ನನ್ನ ಮಗ ಬಂದರೆ ಅವನು ಗೊಜ್ಜು ಒಂದು ತಿಂತಾನೆ. ಇನ್ನು ಹಸ್ಬೆಂಡ್ ಏನಾದ್ರು ಅತ್ತೆ ಮಾವ ಮನೆಗೆ ಹೋದರೆ ಅಲ್ಲಿ ಊಟ ಮಾಡದೆ ಬರಲ್ಲ, ಊಟ ಮಾಡ್ಕೊಂಡೇ ಬರೋದು. ಹಾಗಾಗಿ ಇವಾಗ ಅವರೆಕಾಯಿ ಬಿಡಿಸಿ ಎತ್ತಿಟ್ಬಿಡ್ತೀನಿ. ನನಗೆ ಸ್ವಲ್ಪ ಗೊಜ್ಜಿದೆ, ನಾನು ಕಲ್ಸ್ಕೊಂಡು ತಿಂತೀನಿ ಊಟಕ್ಕೆ. ಹೀಗೆ ಈ ಥರ ನಡೀತಾ ಇದೆ. ಮತ್ತು ತುಂಬ ಜನ ನನ್ನ ಫ್ಯಾಮಿಲಿಯವರಾಗಿರ್ಬೋದು, ಮತ್ತು ನನ್ನ ಫ್ರೆಂಡ್ಸು, ಯೂಟ್ಯೂಬ್ ಫ್ರೆಂಡ್ಸು ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದೀರಾ ನಮ್ಮ ಒಂದು ಈ ಸ್ಪೆಷಲ್ ಡೇಗೆ. ಅದಕ್ಕೆ ತುಂಬಾ ಚಿರಋಣಿ ನಾನು. ಫ್ಯಾಮಿಲಿ ಫ್ರೆಂಡ್ಸ್ ಅಂದರೆ ನಾವು ಫಸ್ಟಿಂದ ಗೊತ್ತಿರ್ತೀವಿ, ವಿಶ್ ಮಾಡ್ತಾನೆ ಇರ್ತಾರೆ ಅವ್ರು ಫಸ್ಟಿಂದ. ಸೊ ಇವಾಗ ಯೂಟ್ಯೂಬ್ ಫ್ರೆಂಡ್ಸ್ ಕೂಡ ನನಗೆ ವಿಶ್ ಮಾಡ್ತಾ ಇದ್ದಾರೆ, ಸ್ಟೇಟಸ್ ಹಾಕ್ಕೊಂಡಿದ್ದಾರೆ ಪಲ್ಲವಿಯವರು, ಮತ್ತು ಎಷ್ಟೋ ಜನ ನನಗೆ ಗಂಗಾ ಇರ್ಬೋದು, ಅವರೆಲ್ಲ ವಿಶ್ ಮಾಡ್ತಾ ಇದ್ದಾರೆ. ಸೊ ತುಂಬಾ thanks ಎಲ್ಲರಿಗೂ ಕೂಡ ನನ್ನ ನಮ್ಮ ಒಂದು ಈ ಸ್ಪೆಷಲ್ ಡೇನ ಇನ್ನೂ ಸ್ಪೆಷಲ್ ಮಾಡಿದ್ದಕ್ಕೆ. ಫಿಫ್ಟೀನ್ ಇಯರ್ಸ್ ಕಂಪ್ಲೀಟಾಗಿ ಸಿಕ್ಸ್ಟೀನ್ ಇಯರ್ಸಿಗೆ ಕಾಲಿಡ್ತಾ ಇದ್ದೀವಿ. ಸೊ ನೆನ್ನೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ, ದೇವರ ಬ್ಲೆಸ್ಸಿಂಗ್ ಕೂಡ ಸಿಕ್ತು, ನಿಮ್ಮೆಲ್ಲರ ವಿಶಸ್ ಕೂಡ ಸಿಗ್ತಾ ಇದೆ. Thank you so much. Evening ಅವರೆಲ್ಲ ಬಂದ ಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಅಂದರೆ ಅವರೆಕಾಯಿ ಬಿಡಿಸ್ಬಿಟ್ಟು ನೆನೆ ಹಾಕ್ತೀನಿ ಸಂಜೆಗೆ ಇಟ್ಕೋದಿಕ್ಕೆ. ಅದೊಂದು ಕೆಲಸ ಮಾಡ್ಕೊಳ್ಬೋದು. ಇವಾಗಂದರೆ ಬಿಗ್ ಬಾಸ್ ಏನು ಇಲ್ವಲ್ಲ, ಬೇಗನೆ ಮಲ್ಕೊಂಡ್ಬಿಡ್ತೀವಿ ನಾವು. ಮುಂಚೆ ಆದರೆ ಬಿಗ್ ಬಾಸ್ ಮುಗಿಸಿ ಲೆವೆನ್ ಓ ಕ್ಲಾಕಿಗೆ ಮಲ್ಕೊಳ್ತಾ ಇದ್ದಿದ್ದು. ಲೆವೆನು ಸಮ್ಟೈಮ್ಸ್ ಏನಾದರೂ ನೋಡಲಿಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಬರೋದನ್ನು ಕೂಡ ನೋಡಿ ಮಲ್ಕೊಳ್ತಾ ಇದ್ದಿದ್ದಂಥದ್ದು. ಹಾಗಾಗಿ ಲೇಟ್ ಆಗ್ತಾಯಿತ್ತು. ಬಟ್ ಇವಾಗ ಇಲ್ಲಿಲ್ಲ, ಬಿಗ್ ಬಾಸ್ ಇಲ್ಲದೆ ಇರೋದ್ರಿಂದ ಬೇಗ ಮಲ್ಕೊಂಡ್ಬಿಡ್ತೀವಿ. ಒಂದು ಇಯರಿಂಗ್ಸ್ ಹಾಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ನನ್ನ ಮಗ ನನ್ನ ಬರ್ತ್ಡೇ ಟೈಮಲ್ಲಿ ಗಿಫ್ಟ್ ಕೊಟ್ಟಿದ್ದಂಥದ್ದು. ಮಮ್ಮಿ ಸ್ಯಾರಿ ಬೆಳಗ್ಗೆಯಿಂದ ಒಂದೇ ಸಲ ವಿಶ್ ಮಾ ಸ್ಕೂಲಿಗೆ ಹೋಗೋವರೆಗೂ ಮಮ್ಮಿ ಹ್ಯಾಪಿ anniversary, ಪಪ್ಪ anniversary, ಮಮ್ಮಿ ಹ್ಯಾಪಿ anniversary ಹಿಂಗೆ ಹೇಳ್ತಾನೆ ಇದ್ದ. ಸೊ ಹಂಗಾಗಿ ಅವನಿಗೂ ಖುಷಿಯಾಗಲಿ ಅಂದ್ಬಿಟ್ಟು ಅವನು ಬಂದ ತಕ್ಷಣ ನೋಟಿಸ್ ಮಾಡ್ತಾನೆ, ಮಮ್ಮಿ ನಾನು ಕೊಟ್ಟಿರೋ ಇಯರಿಂಗ್ಸ್ ಅಂತೇಳಿ. ಸೊ ಹಂಗಾಗಿ ಅವನ್ನ ಕೊಟ್ಟಿರೋವಂಥ ಇಯರಿಂಗ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಅವರೆಕಾಯಿ ಬಿಡಿಸ್ಬಿಟ್ಟು ಒಂದು ಸ್ವಲ್ಪ ಫೇಸಿಗೆ ಹಾಕ್ಕೋಬೇಕು ಶೀಟ್ ಮಾಸ್ಕು. ಅದಕ್ಕೆ ಅಂದ್ಬಿಟ್ಟು ನಾನೇನು ಕ್ರೀಮ್ ಹಾಕ್ಕೊಳ್ಳಿಲ್ಲ, ಸ್ವಲ್ಪ ಹಾಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ಈವ್ನಿಂಗ್ ಎಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಇದೇ ವ್ಲಾಗಲ್ಲೇ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸೊಬ್ಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಏನು ಗಿಫ್ಟ್ ಕೊಟ್ಟರು ಅಂತ ಕೂಡ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಚೆನ್ನಾಗಿತ್ತು ಸೊಗಡು ಅವರೆಕಾಯಿ. ನಿನ್ನೆ ಅಲ್ಲಿಂದ ಬರ್ತಾ ನನಗಂತೂ ಏನು ತೊಗೊಳಕ್ಕೂ ಪೇಷನ್ಸ್ ಇಲ್ಲ. ತರಕಾರಿ ಕೂಡ ತುಂಬ ಚೆನ್ನಾಗಿತ್ತು, ಬಟ್ ಬ್ಯಾಗು ವೆಯ್ಟ್ ಆಗ್ತಾಯಿತ್ತು. ಜೊತೆಗೆ ಏನು ಗೊತ್ತಾ, ಆ ಬಿಸಿಲಿಗೆ ಒಂಥರ ಇರಿಟೇಷನ್ ಆಗ್ತಾಯಿತ್ತು. ಏನು ಬೇಡ ನಡೀರಿ ಅಂದ್ಬಿಟ್ಟು ಅವರೆಕಾಯಿ ಮಾತ್ರ ತೊಗೊಂಡು ಬಂದಿದ್ದು. ಸೊಗಡು ಅವರೆಕಾಯಿ ಗಮ್ ಅಂತ ಇತ್ತು ಅಲ್ಲಂತೂ. ಸಂಕಿಘಟ್ಟ ಹತ್ರ ಅಲ್ಲ, ಸೋಲೂರು ಹತ್ರ ತೊಗೊಂಬಂದಿರೋ ಅಂಥದ್ದು ಅವರೆಕಾಯಿ ತುಂಬಾ ಚೆನ್ನಾಗಿದೆ. ಮಣಿ ಅವರೆಕಾಯಿ ಇದು ಇದ್ಕಿದ ಬೇಳೆ ಸಾರು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮಣಿ ಅವರೆಕಾಯಿ ಆದರೆ. ಹಾಗಾಗಿ ತೊಗೊಂಬಂದಿದ್ದು. ಸಣ್ಣ ಸಣ್ಣ ಇರೋದನ್ನು ಬೇರೆ ಏನಾದರೂ ಸಾರು ಆ ಥರ ಮಾಡ್ಕೋಬೋದು. ಇವಾಗ ಎರಡು ಕೆ ಜಿ ಅವರೆಕಾಯಿ ಬಿಡಿಸೋದೇ ಟಾಸ್ಕ್. ಫುಲ್ಲು ಬೆವರ್ತಂಗೆ ಆಗ್ಬಿಟ್ಟಿದೆ. ನೆನ್ನೆ ತೊಗೊಂಬಂದವಳು ಹಂಗೆ ಇಟ್ಬಿಟ್ಟು ಮುಟ್ಟಕ್ಕೆ ಹೋಗಿರಲಿಲ್ಲ ನಾನು, ಓಪನ್ ಮಾಡೋದ್ರು ಇಡಬೇಕಾಗಿತ್ತು. ಬಟ್ ಏನಂದರೆ ಓಪನ್ ಮಾಡಿ ಇಟ್ಬಿಟ್ರೆ ಹುಳಗಳು ಆಚೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ನಾನು ಓಪನ್ ಮಾಡಿ ಇಟ್ಟಿಲ್ಲ. ಹುಳ ಇದ್ದರೆ ಗೊತ್ತಿಲ್ಲ ಹುಳ ಇದೆಯಾ ಏನೋ ಅಂತೇಳಿ. ಇವಾಗ ಬೆವರ್ತಂಗೆ ಆಗಿದೆ. ನೋಡ್ತೀನಿ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಬಿಡಿಸ್ತೀನಿ. ಒಂದು ವಿಡಿಯೋ ಎಡಿಟಿಂಗ್ ಕೆಲಸ ಕೂಡ ಇದೆ. ಸೊ ಅದನ್ನು ಮಾ ಇದು ಸ್ವಲ್ಪ ಮಾಡಿಬಿಟ್ಟು ಆಮೇಲೆ ಅದನ್ನು ಮಾಡಿ ಆಮೇಲೆ ಕೆಲಸ ಕಂಟಿನ್ಯೂ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ನನ್ನ ಮಗ ಬಂದೇ ಬಿಡ್ತಾನೇನೋ, ಅವನಿಗೂ ಹೇಳ್ತೀನಿ ಒಂಚೂರು ಬಿಡಿಸ್ಕೊಡು, ಹೆಲ್ಪ್ ಮಾಡು ಅಂತ. ಅಷ್ಟು ನೋಡ್ಬೋದು. ಕಾಳು ನೋಡಿ ತುಂಬ ಚೆನ್ನಾಗಿದೆ. ಇದೇ ಇದನ್ನು ಇದಕ್ಕಿಂತ ಇದಾಗಿರೋ ಅಂಥದ್ದನ್ನ ಹಬ್ಬದ ಟೈಮಲ್ಲಿ one twenty rupees K G ಕೊಟ್ಟು ತೊಗೊಂಬಂದಿದ್ದು. ಅವಾಗ ನಿಜ ಹೊಟ್ಟೆ ಉರಿತಾ ಇತ್ತು. ಇವಾಗ ನೂರು ರೂಪಾಯಿ ಎರಡು ಕೆ ಜಿ. ಓಕೆ, ಕೆಲಸ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಎಲ್ಲರಿಗೂ. Good evening friends. ಅವರೆಕಾಯಿ ಬಿಡಿಸ್ತೀನಿ ಅಂತ ಹೇಳಿ ಕೂತ್ಕೊಂಡೆ. ಅದಾದಮೇಲೆ ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಕೂಡ ವಿಡಿಯೋ ಎಡಿಟ್ ಮಾಡಿಬಿಟ್ಟು ಆಮೇಲೆ ಒಂದು ಅರ್ಧ ಅವರೆಕಾಯಿನ ಬಿಡಿಸ್ದೆ. ಆಮೇಲೆ ನನ್ನ ಮಗ ಬಂದ, ಹಸ್ಬೆಂಡ್ ಬಂದರು, ಹಂಗೆ ಎಲ್ಲ ಮಾತಾಡ್ಕೊಂಡು ಇವಾಗ ಕಾಫಿ ಎಲ್ಲ ಕುಡಿದು ದೀಪ ಎಲ್ಲ ಹಚ್ಬಿಟ್ಟು ಹೊರಗಡೆ ಹೋಗೋದಕ್ಕೆ ರೆಡಿಯಾಗಿದ್ದೀವಿ. ದೇವಸ್ಥಾನಕ್ಕೆ ಹೋಗೋಣ ಅಂತಂದರೆ ಇವರು ಪಪ್ಪ ಎಲ್ಲರೂ anniversary ವಿಶ್ ಮಾಡಿದ್ದಾರೆ, thanks ಹೇಳ್ಬಿಡು ಎಲ್ಲರಿಗೂ.
Thank you.
ಯಾರ್ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲ thank you ಅಂತ.
Thank you so much.
ಮತ್ತೆ ಏನು ಗಿಫ್ಟ್ ಕೊಡ್ಸಿದ್ರಿ ನನಗೆ ನೀವು?
Watch ಕೊಡ್ತೀನಿ.
ಸೊ ಈ ಒಂದು ಸ್ಮಾರ್ಟ್ ವಾಚನ್ನ ನನ್ನ ಹಸ್ಬೆಂಡ್ ನನಗೆ ಗಿಫ್ಟಾಗಿ ಕೊಟ್ಟಿದ್ದಾರೆ. ನಾನೇನು ಗಿಫ್ಟ್ ಕೊಡಿಸ್ತೇನೆ ನಿಮಗೆ?
ಸೈಲೆಂಟ್ ಅಂದರೆ ಸೈಲೆಂಟ್ ಆಗಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾನೇನು ಕೊಡಿಸಿಲ್ಲ ಪಾಪ ಅವರಿಗೆ. ಸೊ ನೋಡೋಣ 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 ಅಂತಾನೆ ಇದೀನಿ, ಕೊಡ್ಸೋಕೆ ಆಗ್ತಾ ಇಲ್ಲ, ಸಾರಿ. ಅದಕ್ಕೆ ನಿಮಗೆ ಸರ್ಪ್ರೈಸ್ ಆಗಿ ಏನಾದರೂ ಕೊಡಿಸ್ತೀನಿ ಆಯಿತಾ, ನಿಮ್ಗೆ ಇಷ್ಟವಾಗಿರೋವಂಥದ್ದು ಆಯಿತಾ.
ಹ್ಮ್.
ಹಾಂ ಸಾರಿ.
ಓಕೆ.
ನನ್ನ ಮಗ ಕೂಡ ರೆಡಿಯಾಗಿ ಬಂದ. ಇವ್ರಿನ್ನ ಎದೊಳ್ತಾ ಇಲ್ಲ, ಟೈಮ್ ಆಲ್ರೆಡಿ ಏಳು ಮುಕ್ಕಾಲು ಆಗ್ತಾ ಇದೆ. ಎದೊಳ್ರಿ ಬೇಗ ಅಂತ ಹೇಳಿದ್ರೆ ಇದು ಮಾಡ್ತಾ ಇಲ್ಲ. ಸೊ ಈ ಡ್ರೆಸ್ ಬಂದ್ಬಿಟ್ಟು ನಾನು ಮೀಶೋ ಮೀಶೋನಲ್ಲಿ ತೊಗೊಂಡಿದ್ದಂಥದ್ದು ಗೌನು, ಫೈವ್ ಟ್ವೆಂಟಿ ರುಪೀಸ್ ಏನೋ. ಸೊ ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಇದನ್ನೇ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಏನಾದರೂ ಡಿನ್ನರ್ ಮಾಡ್ಕೊಂಡು ಬರ್ತೀವಿ. ಇಷ್ಟೇ ನಮ್ಮ ವೆಡ್ಡಿಂಗ್ anniversary. ಅದ್ರ ಜೊತೆಗೆ ಇನ್ನೊಂದು ಏನಾದ್ರು ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಪಾಪ ಬೇಗ ಪಾಪ, ಪಪ್ಪ ಅಂದರೆ ಫನ್ನಿ ಅಂತಾರಪ್ಪ, ಬೇಗ ರೀ. ಸೊ ಈ ಒಂದು ಚಾಕ್ಲೇಟ್ನ ತೊಗೊಂಬಂದಿದ್ದಾರೆ, ಸಿಲ್ಕ್ ಬೇಬಿನ ತೊಗೊಂಬಂದಿದ್ದಾರೆ ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇದು. ಸೊ ಇದು ಬಂದ್ಬಿಟ್ಟು ನಮ್ಮ ಬೇಬಿಗೆ, ನಮ್ಮ ಮನೇಲಿರೋ ಒಂದು ಬೇಬಿಗೆ ಕೊಟ್ಟಿರೋದು. ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೀನಿ. ಎದ್ದು ಬಂದ್ಬಿಟ್ಟ ನನ್ನ ಮಗ, ಏನಾದ್ರು ಎತ್ಕೊಬಿಡ್ತಾಳೆ ಇವ್ರ ಅಮ್ಮ ಅಂತಲ್ವಾ. ಹಾಂ ಪ್ಲೀಸ್ ರೀ, ಟೈಮ್ ಆಯಿತು.
Hmm.
ನಾನಂತೂ ರೆಡಿಯಾಗಿ ವೆಯ್ಟ್ ಮಾಡ್ತಾಯಿದ್ದೀನಿ, ಇವರು ಇನ್ನೂ ಹೊರಡ್ತಲ್ಲ. ಹೋಟೆಲ್ ಏನು ಒಂಬತ್ತುವರೆ ಹತ್ತು ಗಂಟೆವರೆಗೂ ಇರುತ್ತೆ, ಪರವಾಗಿಲ್ಲ. ಆದರೆ ದೇವಸ್ಥಾನಗಳು ಕ್ಲೋಸ್ ಮಾಡಿಬಿಡ್ತಾರೆ. ಅದಕ್ಕೆ ನನ್ನ ಮಗ ಅಂತೂ ಫುಲ್ಲು ಸ್ಲೀಪಿಂಗ್ ಇವತ್ತೊಂದಿನ. ನಾಳೆಯಿಂದ ರಿಮೈಂಡ್ ಅಪ್ಪೋ ರಿಮೈಂಡು ಅಲ್ಲಪ್ಪ, ಎಕ್ಸಾಮ್ಗೆ ಓದೋದಕ್ಕೆ ನಾಳೆಯಿಂದ. ಸಾರಿ ಬಿಚ್ಬಿಟ್ಟು ಅಲ್ಲೇ ಮಂಚದ ಮೇಲೆ ಹಾಕಿದ್ದೀನಿ ಇವಾಗ, ಬಂದಮೇಲೆ ಮರ್ಚಿರ್ತೀನಿ ಆಯಿತಾ.
ಗಾಡಿ ತೆಗಿತೀನಿ ಪಪ್ಪ. ಪಪ್ಪ, ಗಾಡಿ ತೆಗಿತೀನಿ.
ತುಂಬ ಜನ ವಿಶ್ ಮಾಡಿದ್ದಾರೆ,
Okay, thank you so much.
thank you
Thank you.
thank you thank ಅಲ್ಲ, thank you.
Thank you.
S.
ಮನೆಯಿಂದ ಹೊರಟಾಗಲೇ ಲೇಟಾಗಿತ್ತು. ನನಗಂತೂ ಭಯನೇ ಆಗ್ಬಿಟ್ಟಿತ್ತು, ಎಲ್ಲಿ ದೇವಸ್ಥಾನಗಳೆಲ್ಲ ಕ್ಲೋಸ್ ಆಗಿಬಿಟ್ಟಿರುತ್ತೋ ಅಂತ. ಆಮೇಲೆ ಡಿ ಗ್ರೂಪಲ್ಲಿರುವಂಥ ವೀರಭದ್ರೇಶ್ವರ ಟೆಂಪಲ್ಗೆ ಹೋದ್ವಿ. ಇದಂತೂ ಪ್ರಶಾಂತವಾಗಿದೆ ದೇವಸ್ಥಾನ, ದೊಡ್ಡದಾಗಿದೆ, ವಿಶಾಲವಾಗಿ. ಸೊ ಇನ್ನೂ ಕೂಡ ರೆನೋವೇಟ್ ಮಾಡ್ತಾ ಇದ್ದಾರೆ. ಬಟ್ ಇರೋದ್ರಲ್ಲಿ ನನಗೆ ತುಂಬ ಇಷ್ಟವಾಗಿರುವಂಥದ್ದು, ಪೀಸ್ಫುಲ್ ಆಗಿರೋವಂಥದ್ದು ನಮ್ಮ ಮನೆ ಹತ್ರ ಇದೆ. ಸೊ ಹಾಗಾಗಿ ನಾವು ವೀರಭದ್ರೇಶ್ವರ ಟೆಂಪಲ್ಗೆ ಹೋದ್ವಿ. ಅಲ್ಲೂ ಕೂಡ ತುಂಬ ಚೆನ್ನಾಗಿ ನಮಗೆ ಪೂಜೆ ಎಲ್ಲ ಮಾಡಿಕೊಟ್ರು ಅವರು. ಸೊ ಖುಷಿ ಆಯಿತು ನನಗೇನು ಗೊತ್ತಾ, ಎಲ್ಲರೂ ದೇವಸ್ಥಾನಕ್ಕೆ ಹೋದಾಗ ನನಗೆ ತುಂಬ ಜನ ಇದ್ದಾಗ ಹೋಗೋಕ್ಕೆ ಇಷ್ಟನೇ ಆಗಲ್ಲ. ಮತ್ತು ನೂಕು ನುಗ್ಗಲಲ್ಲಿ ತಳ್ಳಿಬಿಡ್ತಾರಲ್ಲ, ಅದೆಲ್ಲ ಇಷ್ಟನೇ ಆಗಲ್ಲ. ನಿಧಾನವಾಗಿ ದೇವ್ರ ಮುಖನ ನೋಡಿ ಕೈ ಮುಗಿದು ನಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೊಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕೂತು ಪ್ರಶಾಂತವಾಗಿ ಬರಬೇಕು ಅಂತ. ಸೊ ಇದು ಬಂದ್ಬಿಟ್ಟು ವೀರಭದ್ರೇಶ್ವರ ಟೆಂಪಲ್. ಇಲ್ಲಿ ಶಿವರಾತ್ರಿ ಹಬ್ಬದಲ್ಲಿ ತುಂಬ ಚೆನ್ನಾಗಿ ಪೂಜೆ ಅಲಂಕಾರ ಎಲ್ಲ ಮಾಡ್ತಾರೆ. ನಾವು ಮೇಲುಗಡೆ ದೇವಸ್ಥಾನದ ಏನು ಇದಿದೆ ಅಲ್ಲ, ಗೋಪುರ ಇದೆಯಲ್ಲ, ಆ ಗೋಪುರದ ಸ ಕರೆಕ್ಟಾಗಿ ಇದರಲ್ಲಿ ಚಂದ್ರ ಕಾಣಿಸ್ತಾ ಇತ್ತು. ಸೊ ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಅಲ್ಲಿಂದ ಪಕ್ಕದಲ್ಲಿ ಈ ಥರ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ದೊಡ್ಡದಾಗಿದೆ ಅದು ಶಿವ. ಈ ಥರ ಸ್ಪೆಷಲ್ ಡೇಗಳಲ್ಲಿ ಇನ್ನೇನು ಹೆಚ್ಚಿಗೆ ಬಯಸಲ್ಲ ನಾನು. ಏನಂದರೆ ದೇವರ ಆಶೀರ್ವಾದ ಇರಬೇಕು ನಮ್ಮ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ. ಅದಾದಮೇಲೆ ಒಂದು ಸಣ್ಣ celebration ಇಷ್ಟೇ ನಾನು ಯಾವಾಗಲೂ ಬೇಡ್ಕೊಳ್ಳೋವಂಥದ್ದು. ಸೊ ಹಾಗೆ ಫಸ್ಟಿಗೆ ನಾವು ಮನೆದೇ ಮನೇಲಿ ಪೂಜೆ ಮಾಡಬೇಕು. ಸೊ ಮನೇಲಿ ಪೂಜೆ ಮಾಡಿ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಊಟ ತಿನ್ನೋದಕ್ಕೆ ಹೋದ್ವಿ. ಸೊ ಡಿನ್ನರ್ ಅಂತೂ ಹೊರಗಡೆ ಮಾಡೇ ಮಾಡ್ತೀವಿ. ಬರ್ಡೇ ಇರ್ಬೋದು ಅಥವಾ ಈ ಥರ anniversary ಇರ್ಬೋದು, ಆ ಥರದ್ದೆಲ್ಲ ನಾವು ಹೊರಗಡೆ ಡಿನ್ನರ್ ಮಾಡ್ಕೊಂಡು ಬರ್ತೀವಿ. ಸಮ್ಟೈಮ್ಸ್ ಏನಂದರೆ ನನ್ನ ಮಗನ ಬರ್ಡೇ ಇದ್ದರೆ ಮನೆಯಲ್ಲೇ ಮಾಡ್ತೀನಿ ನಾನು, ಇಲ್ಲಾಂದರೆ ಹೊರಗಡೆ ಅವನ ಆಪ್ಷನ್ ತೊಗೊಳ್ತೀನಿ ನಾನು, ಹೊರಗಡೆ ಮಾಡೋದಾ ಮನೇಲೇ ಮಾಡೋದಾ ಅಂತ. ಅವನು ಹೇಗೆ ಹೇಳ್ತಾನೆ ಹಾಗೆ ಮಾಡ್ತೀನಿ ಅಷ್ಟೇ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ವೀರಭದ್ರ ಸ್ವಾಮಿ ದೇವಸ್ಥಾನ. ಇದು ಬಂದ್ಬಿಟ್ಟು ಡಿ ಗ್ರೂಪಲ್ಲಿದೆ. ಆಲ್ಮೋಸ್ಟ್ ನಾವು ಹೋಗೋ ದೇವಸ್ಥಾನಗಳಲ್ಲಿ ಇದೊಂದು ವೀರಭದ್ರ ಸ್ವಾಮಿ. ಇದು ಬಿಟ್ಟರೆ ಹೇರೋಹಳ್ಳಿ ಹತ್ರ ಆಂಜನೇಯ ಸ್ವಾಮಿಗೆ ಹೋಗ್ತೀವಿ. ಅವ್ರು ಇಟ್ಟಿರೋದು ನಾನು ಹೆಂಗಿಟ್ಟು ಇದು. ಅದು ಬಿಟ್ಟರೆ ಇನ್ನು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ತೀವಿ. ಇಷ್ಟೇ ಇಲ್ಲಿರೋ ಅಷ್ಟು ದೇವಸ್ಥಾನಗಳಿಗೆ ಹೋಗಿ ಬರೋವಂಥದ್ದು. ಇದು ಬಿಟ್ಟರೆ ಕುರುಬ್ರಳ್ಳಿಗೆ ಹೋಗ್ತೀವಿ. ಇಲ್ಲಿಂದ ಎಲ್ಲಿಗೆ ಪಾಪ?
ಯಾವ್ದೋ ಒಂದು ಹೋಟ್ಲಿಗೆ.
ಯಾವ್ದಾದ್ರು ಹೋಟ್ಲಿಗ? ಇನ್ಯಾವ ಹೋಟ್ಲು? ಏಯ್ ಮಂಡೆ ಇವತ್ತು. ಓಹೋ, ಕೊಬ್ಬು ಜಾಸ್ತಿ ಆಗಿದೆ ನನ್ನ ಮಗನಿಗೆ. ಚಿಕನ್ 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 ಅಂತ ಮಂಡೆ ಇವತ್ತು. ಏನೂ ಇಲ್ಲ ನಿಮ್ಮ ತಪ್ಪು. ಏನು ಹೇಳೋದು?
ತಪ್ಪಿದ್ರೆ ಹೇಳಿ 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 ಅಂತ ಏನ್ ಹೇಳೋಣ, ನೀವೇ ಹೇಳೋಣ, ನಾವೇ ಹದಿನೈದು ಇಪ್ಪತ್ತು ಹೇಳ್ತೀವಿ.
ಯಾರೋ ಮಾತಾಡ್ಕೊ, ಏನಾದ್ರು ತಪ್ಪಿದ್ರೆ ಹೇಳಿ ಹೇಳಿ ಅಂತ. ದೇವ್ರ ದರ್ಶನ ಆಯಿತು ಫಸ್ಟ್ ಕ್ಲಾಸಾಗಿ. ಪೂಜೆ ಎಲ್ಲ ಮಾಡಿಕೊಂಡು ಇವಾಗ ಹೋಟೆಲ್ಗೆ ಹೋಗಿ ಆ್ಯಸ್ ಯೂಶುವಲ್ ಉಡುಪಿ ಗಾರ್ಡನಾ, ಉಡುಪಿ ಗಾರ್ಡನು ನಂದ
ಬರ್ತೈತಲ್ಲ ಹೋದ ಗಾಡಿ.
ನನ್ನ ತಲೆಯಲ್ಲೇ ಐತೆ ಉಡುಪಿ ಗಾರ್ಡನ ರೀ. ನಮ್ಮ ಮನೆಯವ್ರಿಗಂತೂ ಸರಿಗಿಟ್ಟವ್ರೆ ಹಣೆಗೆ ಚಂದನನ. ನೆನ್ನೆ ದೇವಸ್ಥಾನದಲ್ಲಿ ಅದೆಷ್ಟು ವಿಭೂತಿ ಇಟ್ಟರು, ಅದೆಷ್ಟು ಕುಂಕುಮ ಇಟ್ಟರು, ಒಂದು ಗಳಿಗೆ ಇರ್ತಿರ್ಲಿಲ್ಲ ಪಾಪ. ಈ ಸಲ ಚೆನ್ನಾಗಿ ಚಂದನ ಇಟ್ಟವ್ರು ಬಿಡಿ, ಇರೋ ಥರ. ನಂದೇ ಒಂಚೂರು ಸೈಡ್ಗೆ ಹೋಗ್ಬಿಟ್ಟಾಯ್ತು. ಬನ್ನಿ ಹೋಟೆಲ್ಗೆ ಹೋಗೋಣ, ಊಟ ಮಾಡ್ಕೊಬರೋಣ, ಡಿನ್ನರ್ ಡಿನ್ನರ್.
ಹೋಟೆಲ್ಗೆ ಹೋಗಿದ ತಕ್ಷಣ ನಾನು ನನ್ನ ಮಗ ಇಬ್ಬರು ಒಳ್ಳೆ ಎಕ್ಸಾಮ್ಗೆ ಓದ್ತಾರಲ್ಲ ಆ ಥರ ಮೆನು ಕಾರ್ಡ್ ಇಟ್ಕೊಂಡು ನೋಡ್ತಾಯಿದ್ವಿ. ನಾನು ಫಸ್ಟು ನೋಡಿದೆ ಅದನ್ನೇ ಹಸ್ಬೆಂಡ್ ರೇಗಿಸ್ತಾಯಿದ್ರು, ನೀನು ಏನು ನೋಡಿದ್ರು ಏನು ಮಾಡಿದ್ರು ಲಾಸ್ಟಿಗೆ ಆರ್ಡ್ರ್ ಮಾಡೋದೇ ಮಸಾಲೆ ದೋಸೆ, ಅದು ಬಿಟ್ಟು ಬೇರೆ ಇನ್ನೇನು ಮಾಡ್ತೀಯ ನೀನು ಅಂತ. ಇಲ್ಲ ಈ ಸಲ ಬೇರೆ ಏನಾದರೂ ಟ್ರೈ ಮಾಡ್ತೀನಿ ನೋಡಿ ಅಂಥೇಳಿ ಅವ್ರು ಹಂಗೆ ಹೇಳಿ, ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಇದ್ದಿದ್ದೇ ದೋಸೆ, ಬಟ್ ಅವ್ರು ಹಂಗೆ ಹೇಳಿದ್ರಲ್ಲ ಅಂದ್ಬಿಟ್ಟೆ ನಾನು ಚೇಂಜ್ ಮಾಡಿಕೊಂಡೆ.
ಆರ್ಡ್ರ್ ಮಾಡಿ ಬಂದ ಬಾವ, ಆರ್ಡ್ರ್ ಮಾಡಿ ಬಂದ. ಹ್ಞೂ.
ಎರಡು ರೋಟಿ ಕರಿ, ಎರಡು ಏನು ಪನ್ನೀರ್ ಬಿರಿಯಾನಿ ಆರ್ಡ್ರ್ ಮಾಡಿ ಬಂದ, ಆರ್ಡರ್ ಮಾಡಿ ಬಂದ. ಫೋಟೋ ಆದರೂ ತೆರ್ಕೊಳ್ಳೋಣ ಒಂದು ಸ್ಮೈಲ್.
ಮನೇಲಿ ಎಷ್ಟು ಫನ್ನಿಯಾಗಿರ್ತಾರೋ ಹೊರಗಡೆ ಹೋದರೆ ಅಷ್ಟೇ ಸೀರಿಯಸ್ ಆಗಿಬಿಡ್ತಾರೆ ನನ್ನ ಹಸ್ಬೆಂಡು. ಅವ್ರನ್ನ ನಗಿಸಿ ನಾನು ಫೋಟೋ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕು ಅಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಿರ್ತಾರೆ, ಸುತ್ತಮುತ್ತ ಇರೋರೆಲ್ಲ. ಏನೋ ಹೆಂಗೋ ಬಂದಿದ್ದು ಬರಲಿ ಅಂದ್ಬಿಟ್ಟು ತೆಕ್ಕೊಂಡು ಅದಾದಮೇಲೆ ಒಂದಷ್ಟು ವೀಡಿಯೋ ಕ್ಲಿಪ್ಪನ್ನು ತೊಗೊಂಡು ಬಂದೆ. ಇನ್ನೇನಿಲ್ಲ, ರೋಟಿ ಕರಿ ಆರ್ಡ್ರ್ ಮಾಡಿದ್ರು, ಚೆನ್ನಾಗಿತ್ತು ಅದು ಕೂಡ, ರೋಟಿ ಕರಿ ಕೂಡ ಚೆನ್ನಾಗಿತ್ತು. ಅದಾದಮೇಲೆ ಪನ್ನೀರ್ ಬಿರಿಯಾನಿ ಕೂಡ ಚೆನ್ನಾಗಿತ್ತು. ಎಲ್ಲನೂ ನಾಲ್ಕು ಮೂರು ಜನ ಶೇರ್, ನಾಲ್ಕು ಜನ ಅಲ್ಲ ಸಾರಿ ಮೂರು ಜನ ಶೇರ್ ಮಾಡಿಕೊಂಡು ತಿಂದಿದ್ದಾಯಿತು. ಸೊ ನಾನಂತೂ ಅವ್ರಿಗೆ ತಿನ್ನಿಸೋದ್ರಲ್ಲಿ ಏನು ನಾಚಿಕೆ ಪಟ್ಕೊಳ್ಳಲ್ಲ ಹೊರಗಡೆ ಪಬ್ಲಿಕ್ಕಲ್ಲಿ, ಯಾಕೆಂದರೆ ನಾನು ನನ್ನ ಗಂಡನಿಗೆ ತಿನ್ನಿಸ್ತಾ ಇರೋದು, ಬೇರೆ ಯಾರಿಗೂ ಅಲ್ಲ. ಬಟ್ ಅವ್ರು ಸ್ವಲ್ಪ ನಾಚ್ಕೊಳ್ತಾರೆ ತಿನ್ನಿಸು ಅಂತ. ನಾನು ಪ್ರೆಷರ್ ಕೊಟ್ಟು ಅವ್ರಿಗೆ ಹೇಳಿದ್ರೆ ಮಾತ್ರ ತಿನ್ನಿಸೋದು, ಇಲ್ಲಾಂದರೆ ತಿನ್ನಿಸಲ್ಲ. ಅದನ್ನೇ ಹೇಳ್ತಾ ಇದ್ದೆ, ಅವೆಲ್ಲ ಇದು ಮಾಡ್ಕೋಬೇಡಿ ಹಂಗೆ ಹಿಂಗೆ ಅಂತ. ಅವರು ಹಂಗೆ ಹೊರಗಡೆ ಹೋದರೆ ಸ್ವಲ್ಪ ಏನು ಹೇಳ್ತಾರೆ ರಿಸರ್ವ್ ಟೈಪ್ ಆಗಿಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ, ನಾವು ನಾವೇ ಚೇಂಜ್ ಮಾಡ್ಕೋಬೇಕು ಅಲ್ವಾ. ಸೊ ನನ್ನ ಮಗನೂ ಕೂಡ ಅವ್ರಪ್ಪಂಗೆ ತಿನ್ನಿಸ್ತಾರೆ ಅಂದ್ಬಿಟ್ಟು ನೋಡ್ತಾ ಇದ್ದ, ನನಗೆ ತಿನ್ನಿಸ್ಲಿಲ್ಲ ಅಂಥೇಳಿ ಅವನಿಗೂ ಕೂಡ ತಿನ್ನಿಸ್ದೆ. ಸೊ ಹಿಂಗೆ ಶೇರ್ ಮಾಡಿಕೊಂಡು ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಊಟ ತಿಂದ್ಕೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ ಅಷ್ಟೇ. ಏನು ಸ್ವೀಟ್ಸ್ ಎಲ್ಲ ತೊಗೊಳ್ಳಿಲ್ಲ, ಯಾಕೋ ತಿನ್ನೋ ಮೂಡಿರಲಿಲ್ಲ ಅವತ್ತು. ಸ್ವೀಟ್ಸ್ ಇರ್ಬೋದು ಅಥವಾ ಐಸ್ ಕ್ರೀಮ್ ತೊಗೊಳ್ತಾ ಇದ್ವಿ, ಐಸ್ ಕ್ರೀಮು ತೊಗೊಳ್ಳೋ ಅಂಥ ಮೂಡು ಇರಲಿಲ್ಲ. ಜಸ್ಟ್ ಅದೇ ಹೊಟ್ಟೆ ತುಂಬಿಟ್ಟಿತ್ತು ನಮಗೆ, ಹಂಗಾಗಿ ಅಷ್ಟು ಮಾತ್ರ ಊಟ ಮಾಡಿಬಿಟ್ಟು ಅಲ್ಲಿಂದ ಮನೆಗೆ ಹೊರಟ್ವಿ. ನನ್ನ ಡ್ರೆಸ್ ಅಂತೂ ತುಂಬಾ ಫ್ಲೇರ್ ಇತ್ತು, ಅದು ನೆಲಕ್ಕೆಲ್ಲ ಬಿದ್ದುಬಿಟ್ಟಿತ್ತಾ. ಹಸ್ಬೆಂಡ್ ಬೇರೆ ಕಾಲಲ್ಲಿ ತುಳಿತಾಯಿದ್ರು, ಅದನ್ನೇ ಹೇಳ್ತಾಯಿದ್ದೆ, ನನ್ನ ಡ್ರೆಸ್ಸೆಲ್ಲ ತುಳಿದಾಕ್ತಾಯಿದ್ದೀರ, ಲೈಟ್ ಕಲರ್ ಬೇರೆ ಡ್ರೆಸ್ ಇದ್ದಿದ್ದರಿಂದ ಅದಕ್ಕೆ ಆಲ್ಮೋಸ್ಟ್ ನಾನು ಲೈಟ್ ಕಲರ್ ಡ್ರೆಸ್ನ ಪ್ರಿಫರ್ ಮಾಡೋದೇ ಇಲ್ಲ. ಬಟ್ ಅದೇನೋ ಇಷ್ಟ ಆಯಿತು ಅಂತೇಳಿ ತೊಗೊಂಡಿದ್ದೆ, ಅವ್ರಿಗೆ ಅದನ್ನೇ ಹೇಳ್ತಾಯಿದ್ದೆ. ಸೊ ನೀ ಎಲ್ಲ ಏನು ಗೊತ್ತಾ, ಎಲ್ಲ ಮುದುರ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ, ಒಂಥರ ಆಕ್ವರ್ಡ್ ಫೀಲ್ ಆಗುತ್ತೆ. ಸೊ ಹಂಗಾಗಿ ಫ್ಲೇರ್ ದೊಡ್ಡದಾಗಿತ್ತು ಅದಂತೂ. ಚೆನ್ನಾಗಿದೆ ಡ್ರೆಸ್ಸು, ಅದ್ರದ್ದು ಲಿಂಕೆಲ್ಲ ನಾನು ಹಳೆ vlog ಲ್ಲೇ ಶೇರ್ ಮಾಡಿದ್ದೀನಿ ನಾನು. ಸೊ ಊಟ ತಿಂದುಬಿಟ್ಟು ಹೊರಗಡೆ ಬಂದಮೇಲೆ ತರಕಾರಿ ತೊಗೊಂಬರಕ್ಕೆ ಹೋಗೋಣ ಅಂಥೇಳಿ ಅಂದ್ಕೊಂಡ್ವಿ, ನಾಳೆ ಮತ್ತೆ ನಾಳೆಗೆ ಬೇಕಲ್ವ ಅಂತ. ಬಟ್ ಆ ಟೈಮಲ್ಲಿ ನನ್ನ ಮಗನಿಗೆ ನೆನಪಾಗಿದ್ದು, ಅವನೇನೋ ಪ್ರಾಜೆಕ್ಟ್ ವರ್ಕ್ ಮಾಡಬೇಕು, ವೈಟ್ ಶೀಟ್ ಬೇಕು ಅಂತ. ಸೊ ಎರಡೂ ಕಡೆ ಓಡಾಡೋದು ಯಾಕೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಅವರಿಗೆ ನನ್ನ ಹಸ್ಬೆಂಡಿಗೆ ತರಕಾರಿ ತೊಗೊಂಬನ್ನಿ ಅಂತೇಳಿ ಕಳಿಸ್ಬಿಟ್ಟು ನಾವು ಬುಕ್ ಸ್ಟೋರ್ಗೆ ಹೋದ್ವಿ. ಸೊ ಬುಕ್ ಸ್ಟೋರ್ಗೆ ಹೋಗಿ ಅವ್ನಿಗೆ ಏನು ಬೇಕು ಅದನ್ನೆಲ್ಲ ತೊಗೊಂಡ ಅಲ್ಲಿ ಅಲ್ಲಿಂದ ಹಾಗೆ ವಾಕೇಬಲ್ ನಡ್ಕೊಂಡು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ತರಕಾರಿ ಎಲ್ಲ ತೊಗೊಂಡು ಬಂದರು.
ಎ ಫೋರ್ ಶೀಟ್ ಬೇಕು ಅಂತೇಳಿ ಬಂದ್ವಿ. ನಮ್ಮ ಮನೆಯವ್ರು ತರಕಾರಿ ತರಕ್ಕೆ ಹೋಗೋರೆ, ನಾವು ನಡ್ಕೊಂಡು ಹೋಗ್ತಾ ಇದೀವಿ ಮನೆಗೆ.
ತಗೊಂಬಂದು ಪೇಪರ್ನ.
anniversary ಇನ್ನೂ ಆಗಿಲ್ಲ ಪಾಪ, ಹನ್ನೆರಡು ಗಂಟೆವರೆಗೂ ಟೈಮ್ ಇದೆ.
ಓಕೆ.
ಬಾಯ್ಲಿ ನನ್ನ ಪಕ್ಕ ಕುತ್ಕೋ ಬಾಯ್ಲಿ. ಬೆಳಗ್ಗೆಯಿಂದ ಟೈಮೇ ಇಲ್ಲ ನಮ್ಮ ಮನೆಯವ್ರಿಗೆ ಕುತ್ಕೊಂಡು ಮಾತಾಡೋಕ್ಕೆ ಅಲ್ವಾ ರೀ?
ಇನ್ನೇನಿಲ್ಲ.
ಹದಿನೈದು ವರ್ಷ ಆಯಿತು ಪಾಪ.
ಹ್ಮ್ ಸಾಹಸ ಮಾಡಿದ್ದೀವಿ.
ಸಾಹಸ ಏನು ಸಾಹಸನಪ್ಪ,
ಹ್ಮ್ ಹದಿನೈದು ಹದಿನೈದು ವರ್ಷ
ಹದಿನೈದು ವರ್ಷ
ಏನು ಅಷ್ಟೊಂದು ಟಾರ್ಚರ್ ಕೊಟ್ಬಿಟ್ಟಿದ್ದೀರ ನಿಮಗೆ ಸಾಹಸ ಮಾಡೋ ಅಷ್ಟು?
ಸಾಹಸ ಎಲ್ಲ ಹದಿನೈದು ವರ್ಷ ಆಯ್ತು, ಗೊತ್ತಾಗಿಲ್ಲ ಫಾಸ್ಟ್ ಆಗಿ.
ಇನ್ನ ಮೂವತ್ತೈದು ವರ್ಷ ಆದ್ರೆ ಯಾಕೆ ಇದ್ರಿ?
ಬಟ್ಟೆ ಬಿಚ್ಚೋಗ್ ಬೋಲೆ ಬಾಬು, ಪ್ಯಾಂಟ್ ಬಿಚ್ಚು.
ಹಾಂ. ಸೊ ಮುಗಿಸ್ಕೊಂಡು ಲಂಚ್ ಲಂಚ್ ಅಲ್ಲ ಸಾರಿ ಡಿನ್ನರ್ನ ಮುಗಿಸ್ಕೊಂಡು ಬಂದ್ವಿ.
ಹಾ, ಬಿಚ್ಚು ಅಂತ ಹೇಳ್ತಾರದು.
ಬಿಚ್ಬಿಡು ಬಟ್ಟೆ ಎಲ್ಲ ಬಿಚ್ಬಿಡು. ಸೊ ಡಿನ್ನರ್ ಮುಗಿಸ್ಕೊಂಡು ಬಂದ್ವಿ. ಇವಾಗ ದೋಸೆ ಹಿಟ್ಟು ರುಬ್ಬಿಟ್ಬಿಟ್ಟು ಕಾಳು ಎತ್ತಕ್ಬೇಕು. ಜಾಸ್ತಿ ಏನು ನಾನು ಬಿಡಿಸೋಕ್ಕಾಗಿಲ್ಲ, ಒಂದು ಅರ್ಧ ಬಿಡಿಸಿದ್ದೀನಿ ಅಷ್ಟೇ, ಆಗಲಿಲ್ಲ. ಒಂಥರ ಕೈ ಇಲ್ಲಿ ನೋವು ಬಂದ್ಬಿಡ್ತು ಒಳಗಡೆ ಇದಾಗ್ಬಿಟ್ಟು, ಅದಕ್ಕೆ ಎತ್ತಿಟ್ಬಿಟ್ಟೆ. ಇವಾಗ ಇವಾಗಂತೂ ಬಿಡಿಸಲ್ಲ, ನಾಳೆನೇ ಇನ್ನು ನೆಕ್ಸ್ಟ್ ಪ್ರೋಗ್ರಾಮ್ ಮುಂದೂಡಲಾಗಿದೆ. ಇವಾಗ ಎಷ್ಟು ಕಾಳು ಎತ್ಕಿ ಆ ಇಲ್ಲ ರದ್ದು ಅಲ್ಲ, ಈಗ ಸದ್ಯಕ್ಕೆ ರದ್ದು, ನೆಕ್ಸ್ಟ್ ಮುಂದೂಡಲಾಗಿದೆ.
ರದ್ದು ಮಾಡಲಾಗಿದೆ. ರದ್ದು ಮಾಡ
ಇವಾಗ ಕಾಳು ಎತ್ತಕ್ಬಿಟ್ಟು ದೋಸೆ ಹಿಟ್ಟು ರುಬ್ಬಿಟ್ಬಿಟ್ಟು ಮಲ್ಕೊಳ್ತೀನಿ. ಈ ರೀತಿಯಾಗಿತ್ತು ನಮ್ಮ ವೆಡ್ಡಿಂಗ್ anniversary. ಇಷ್ಟೇ ಸಿಂಪಲ್ ನಮ್ಮದು, ಯಾವಾಗಲೂ ಎನಿ ಟೈಮ್ ಸಿಂಪಲ್ ಆಗೇ ಇರುತ್ತೆ. ದೇವಸ್ಥಾನಕ್ಕೆ ಹೋಗ್ತೀವಿ, ಅದಾದಮೇಲೆ ಎಲ್ಲರೂ ಹೊರಗಡೆ ಒಂದು ಡಿನ್ನರ್ ಮಾಡ್ಕೊಳ್ಳೋದು, ಮನೆಗೆ ಬರೋದು, ಇಷ್ಟೇ ನಮ್ಮ ವೆಡ್ಡಿಂಗ್ anniversary ಆಗಿತ್ತು. ಸೊ ಗಿಫ್ಟಿಗೆ ಇದು ಒಂದು ವಾಚ್ ಕೊಡಿಸಿದ್ದಾರೆ ನನ್ನ ಹಸ್ಬೆಂಡು,
ನಂಗೂ ಕೂಡ.
ಅವನಿಗೆ ಕೊಡಿಸಿದ್ರು. ಅದು ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲದಂಗೆ ಅವರು ಆರ್ಡರ್ ಮಾಡಿದ್ದಾರೆ. ಸೊ ಇಷ್ಟ ಆಯಿತು ನನಗೆ ಈ ಒಂದು ಗಿಫ್ಟ್ ಏನಿದೆ ಅದು. ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೆ ಸ್ಮಾರ್ಟ್ ವಾಚ್ ಹಾಕ್ಕೊಳ್ಬೇಕು ಅಂದ್ಬಿಟ್ಟು. ಸೊ ಕೊಡಿಸಿದ್ದಾರೆ. Thank you so much ಹಸ್ಬೆಂಡ್ಗೆ. ಪಾಪ ನಾನೇ ಏನು ಕೊಡಿಸಿಲ್ಲ ಅವ್ರಿಗೆ, ನೋಡೋಣ ಕೊಡಿಸ್ತೀನಿ ಸದ್ಯದಲ್ಲೇ,
ನಾನು ಕೊಡಿಸ್ನಲ್ಲ, ಅದರಲ್ಲಿ ಎಲ್ರಿಗೂ ಕೊಡಿಸ್ತೀನಿ.
ಸದ್ಯದಲ್ಲೇ ಕೊಡಿಸ್ತೀನಿ. ಏನಾದರೂ ಕೆಲಸ ಮಾಡ್ತೀನಿ, ಬೆಳಗ್ಗೆ ಸಿಗ್ತೀನಿ ಎಲ್ಲರಿಗೂ. ಇನ್ನು ಗುಡ್ ನೈಟ್ ಎಲ್ಲರಿಗೂ.
ಇದಾಗಿತ್ತು ನಮ್ಮ anniversary vlog. ಯಾರ್ಯಾರೆಲ್ಲ ವಿಶ್ ಮಾಡಿದ್ರೆ ಅವರಿಗೆ ತುಂಬಾ thanks ಹೇಳ್ತೀನಿ. ಸೊ ಇದ್ರ ಜೊತೆಗೆ vlog ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.